Guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಲಿದೆ.
ಶುರು ಆಯಿತು,
ತ್ರಿವಿಕ್ರಮ್ ಅವರು, ಚೈತ್ರಕ್ಕ, ಮಂಜಣ್ಣ ಅವರು ನನಗೆ ಅಷ್ಟಾಗಿ ಕಾಣಿಸ್ಲಿಲ್ಲ.
ಹೇಗ್ ಕಾಣಿಸ್ಕೋಬೇಕು ಅಂತ ನಾಳೆಯಿಂದ ಟ್ಯೂಷನ್ಗೆ ಬರ್ತೀನಿ.
ಹೋಗತ್ತಾಗಿ
ನಿಮ್ಗೆ ಕಾಣಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಗೆ ಏನಾದ್ರು ತಂದ್ಕೊಡ್ಬೇಕಾ?
ಏನಕ್ಕೆ ಅಂದ್ರೆ ನೀವು ಮನೇಲಿ ಕಾಣಿಸ್ಕೊಳ್ಳೋದು ಒಬ್ರಿಗೆ ತಗೊಳಕ್ ಕೊಟ್ಟಾಗ್ಲೇ ಕಾಣಿಸ್ಕೋತೀರಾ ಅಂತನಾ?
ಪಾಯಿಂಟ್
ನನಗೆ ಅನ್ಸಿದ್ದು ನೀವ್ ಯಾರ್ ನನಗೆ ಜೋರಾಗಿ ವಾಯ್ಸ್ ರೈಸ್ ಮಾಡಕ್ಕೆ? ನೀವು ವಾಯ್ಸ್ ರೈಸ್ ಮಾಡಿದ್ರೆ ನಾನು ಮಾಡ್ತೀನಿ.
ಶುರು ಆಯಿತು.
ಕ್ಷುಲ್ಲಕ ಕಾರಣಗಳಿಗೆ ನಾಮಿನೇಷನ್ ನಾನು ಆಗಲ್ಲ.
ಯಾರು ನನ್ನ ಇಷ್ಟ, ನನ್ನ ನಾಮಿನೇಷನ್. ಓಕೆನಾ? ಆರಾಮಾಗಿದ್ದೀರಾ?
ಪಾ
ಹಾ?
ಏನು ಗುರು ಈ ಥರ ರಿಯಾಕ್ಷನ್ಗಳು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೈಸ್. ಆ್ಯಂಡ್ ತುಂಬ ಜನ ಕೇಳ್ತೀರಿ ನಾಮಿನೇಷನ್ ಇಲ್ವಾ, ನಾಮಿನೇಷನ್ ಇಲ್ವಾ ಅಂತ. ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಗೇಮ್ ಇತ್ತಲ್ಲ, ಹಾಗಾಗಿ ಆ ಗೇಮ್ ಮುಗಿದ್ಮೇಲೆ ಮಾಡ್ತಿರುವಂಥದ್ದು. ಆ್ಯಂಡ್ ಇಲ್ಲಿ BB ಅಡ್ಡ ಅಂತ ಇದೆ. ಸೊ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಆ ಬಾಟ್ಲ್ಗಳನ್ನ ಹೊಡೆಯುವಂಥದ್ದು, ಹೊಡೆದು ನಾಮಿನೇಟ್ ಮಾಡುವಂಥದ್ದು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಐಶ್ವರ್ಯ ನಾಮಿನೇಟ್ ಮಾಡ್ತಿರುವಂಥದ್ದು ಭವ್ಯಗೌಡವರು, ಎಕ್ಸ್ಪೆಕ್ಟೆಡ್. ಬಟ್ ಏನು ಕಾರಣ ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ತುಂಬ ಜನ ನಾವೇ ಕ್ಲಿಯರಾಗಿ ಹೇಳ್ಬೋದು ಇವ್ರು ಇವ್ರಿಗೆ ಕೊಟ್ಬಿಡ್ತಾರೆ ಅಂತ, ಆ ರೇಂಜಿಗೆ ಇದೆ ಬಿಗ್ ಬಾಸ್ ಮನೆಯ ಪರಿಸ್ಥಿತಿ ಇವಾಗ. ಆ್ಯಂಡ್ ಇಲ್ಲಿ ಭವ್ಯಗೌಡರು ಐಶ್ವರ್ಯ ಕೊಡ್ತಾವ್ರೆ. ಆ್ಯಂಡ್ ಜೊತೆಗೆ ನೆಕ್ಸ್ಟ್ ನೀವು ಫ್ರೇಮಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಐಶ್ವರ್ಯ ಅಂತ ಅನ್ಸುತ್ತೆ ಇದು. ಸೊ ಅವರು ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಿರುವಂಥದ್ದು. ಓಕೆ, ಏನು ಕಾರಣಗಳು ಕೊಡ್ತಾರೆ ಅಂತ ಕಾದ್ ನೋಡೋಣ. ಈ ಹ್ಯಾಂಡ್ ನೋಡಿದ್ರೆ ಇದು ನಮ್ಮ ಧನು ಅಣ್ಣ ಅವ್ರದ್ದು ಅನ್ಸುತ್ತೆ, ಚೈತ್ರಕ್ಕಂಗೆ ಕೊಡ್ತಿರುವಂಥದ್ದು. ಮತ್ತು ಈಗ ಪ್ರೋಮೋದಲ್ಲಿ ನೀವು ಆಡಿಯೋ ಕೇಳಿದಾಗ ಹನುಮಂತ ಅಣ್ಣ ಕೂಡ ಚೈತ್ರಕ್ಕಂಗೆ ಕೊಡ್ತಿರೋ ರೀತಿ ಅನಿಸುತ್ತೆ. ಸೊ ಇಬ್ಬರು ಒಟ್ಟು ಆಲ್ರೆಡಿ ಚೈತ್ರಕ್ಕೆ ಬಿದ್ದಿದೆ. ಸೊ ಅವ್ರ ಪಕ್ಕ ನಾಮಿನೇಟ್ ಹಾಗೆ ಆಗ್ತಾರೆ ಇಲ್ಲಿ ಕನ್ಫರ್ಮ್ ಆಗಿ. ಆ್ಯಂಡ್ ಹನುಮಂತಣ್ಣನ ಇಲ್ಲ ಇದು ಪಕ್ಕ ಇವರೇ ಅನಿಸುತ್ತೆ, ಧನುಣ್ಣನ ಅನ್ಸುತ್ತೆ, ಕಾದ್ ನೋಡೋಣ. ಅದಾದಮೇಲೆ ಇವಾಗ ನಮ್ಮ ಮೋಕ್ಷಿಯವರು ನಮ್ಮ ಮಂಜಣ್ಣಂಗೆ ಕೊಡ್ತಾ ಇರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಎಕ್ಸ್ಪೆಕ್ಟ್ ಮಾಡಿಲ್ಲ, because ಈ ವಾರ ಅವರಿಬ್ಬರ ಮಧ್ಯೆ ಇದ್ದಂಥ ಪ್ರಾಬ್ಲಮ್ಗಳು ಹೋಗಿದೆ ಅಂತ ಅಂದ್ಕೊಂಡೆ. ಅದರಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿದ್ದಾರೆ, ಮತ್ತು ಏನೇನು ಪ್ರಾಬ್ಲಮ್ ಇದೆ ಅಂತ ಆರಾಮಾಗಿ ಇವಾಗ ಒಟ್ಟಿಗೆ ಇರುವಂಥದ್ದು, ಮಾತಾಡ್ತಿರುವಂಥದ್ದೆಲ್ಲ ನೋಡಿ ಖುಷಿ ಆಯಿತು. ಬಟ್ ಏನಪ್ಪ ಅಂದರೆ ಇಲ್ಲಿ ಮೋಕ್ಷಿಗೆ ಕೊಡುವಂಥ ಕಾರಣಗಳು ಎಷ್ಟು ಸರಿದೆ ಮತ್ತು ಮಂಜಣ್ಣ ಕಡೆಯಿಂದ ಬಂದಂಥ ರಿಯಾಕ್ಷನ್ ಎಷ್ಟು ಸರಿದೆ ಅದನ್ನು ಡೀಟೇಲ್ ಮಾತಾಡೋಣ. ಆ್ಯಂಡ್ ನಾನು ಅವತ್ತು ಕೂಡ ಹೇಳಿದ್ದೆ, ಇವಾಗ ಫ್ರೆಂಡ್ಶಿಪ್ ಇದ್ದಾರೆ ಸರಿ, ಚೆನ್ನಾಗಿರಲಿ, ಆದರೆ ಇನ್ಫ್ಲೂಯೆನ್ಸ್ ಆಗೋದು ಬೇಡ ಅಂತ. ಇನ್ಫ್ಲೂಯೆನ್ಸ್ ಆದಂಗೆ ಕಾಣಿಸ್ತಾ ಇಲ್ಲ. ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಅಲ್ಲಿ ಏನಾಗುತ್ತೆ ಗೊತ್ತಾ, ಅವ್ರ ಜೊತೆ ಇದ್ದಾಗ ಅವ್ರನ್ನ ಅವರವರೇ ನಾಮಿನೇಟ್ ಮಾಡ್ಕೊಳ್ಳಲ್ಲ. ಇಲ್ಲಿ ಆ ಕೆಲಸ ಮಾಡ್ತಾಯಿಲ್ಲ, ನಾಮಿನೇಟ್ ಮಾಡ್ತಾ ಇದ್ದಾರೆ. ಇದು ಒಂದು ಒಳ್ಳೆ ವಿಷಯನೇ ಮೋಕ್ಷಿ ಕಡೆಯಿಂದ. ಬಟ್ ಕೊಡುವಂಥ ಕಾರಣ ಎಷ್ಟು ಮಟ್ಟ ಸರಿ ಇದೆ ನೋಡೋಣ ಬನ್ನಿ.
ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಲಿದೆ.
ತ್ರಿವಿಕ್ರಮ್ ಅವರು, ಚೈತ್ರಕ್ಕ, ಮಂಜಣ್ಣ ಅವರು ನನಗೆ ಅಷ್ಟಾಗಿ ಕಾಣಿಸ್ಲಿಲ್ಲ.
ಹನುಮಂತಣ್ಣ ವಯಸ್ಸದು
ಹೇಗ್ ಕಾಣಿಸ್ಕೋಬೇಕು ಅಂತ ನಾಳೆಯಿಂದ ಟ್ಯೂಷನ್ಗೆ ಬರ್ತೀನಿ.
ನೋಡಿ. ಇಲ್ಲಿ ಹೇಳುವಂಥದ್ದು ಏನು ಗೊತ್ತಾ, ಮೋಕ್ಷಿ ಮಂಜಣ್ಣ ಕಾಣಿಸ್ಕೊತಿಲ್ಲ ಅಂತ. ಇವಾಗ ನಾವೆಲ್ಲರೂ ಹೇಳ್ತಾ ಇದ್ದೀವಿ ಈ ವಾರ ಮಂಜಣ್ಣ ಕಮ್ಬ್ಯಾಕ್ ಮಾಡಿದಾರೆ ಅಂತ. ಸೊ ಮಂಜಣ್ಣ ಒಂದೆರಡು ವಾರದಿಂದ ಹೇಗಿದ್ರೋ ಹಾಗೆ ನಾವು ನೋಡ್ತಾ ಇದ್ವಿ. ಇವಾಗ ತುಂಬ ಜನಕ್ಕೆ ಅನಿಸ್ತಿದೆ ಇವಾಗ ಮಂಜಣ್ಣ ಬ್ಯಾಂಕ್ ಅಂತ ನಾವು ಅಂತಿದ್ರೆ ಇಲ್ಲಿ ಮಂಜಣ್ಣ ಕಾಣಿಸ್ತಿಲ್ಲ ಅಂತ ಇವ್ರು ಅಂತಿದ್ದಾರೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಸೊ ಇವಾಗ ಅಲ್ಲಿ ಕಸ್ಟಮರ್ ಆಗಿ ಬಂದಾಗ ಎಷ್ಟು ಚೆನ್ನಾಗಿ ಅವ್ರು ಆಟ ಆಡಿದ್ರು ಅಂತ ನಾವು ನೋಡಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಆಟ ಆಡಿದ್ರು ಆ್ಯಂಡ್ ಎಲ್ಲ ರೀತಿಯೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಮೋಕ್ಷಿ ಈ ಥರ ಯಾಕೆ ಕೇಳ್ತಾರೆ ಅಂತ ನಿಜವಾಗ್ಲೂ ಅರ್ಥ ಆಗಿಲ್ಲ. ಜೊತೆಗೆ ಇವಾಗ ಇದು ನಮ್ಮ ಮಂಜಣ್ಣ ರಿಯಾಕ್ಷನ್ ಚೆನ್ನಾಗಿದೆ ಅದು.
ಅಂತ ನಾಳೆಯಿಂದ ಟ್ಯೂಷನ್ಗೆ ಬರ್ತೀನಿ.
ಸೊ ಮಂಜಣ್ಣನ್ ಕೂಡ ರಿಟರ್ನ್ ಕೊಡ್ತಿರೋದು ಗೊತ್ತಾಗ್ತಿದೆ. ಇನ್ಫ್ಯಾಕ್ಟ್ ಕೊಡ್ತಾ ಇರಲಿಲ್ಲ ಜಾಸ್ತಿ, ಸ್ವಲ್ಪ ತಡ್ಕೋತಿರೋ ಒಂದು 2 ವಾರದಿಂದ. ಇವಾಗ ಮುಲಾಜಿಲ್ದಂಗೆ ಕೊಡ್ತಾ ಇದ್ದಾರೆ. ಮೇ ಬಿ ಇವಾಗ ಸುದೀಪ್ ಅಣ್ಣ ಹೇಳಿದ ಮಾತುಗಳಾಗ್ಬೋದು, ತಿರ್ಗಾ ಗೌತಮ್ ಹೇಳಿದ ಮಾತುಗಳಾಗ್ಬೋದು, ಇವೆಲ್ಲ ಸ್ವಲ್ಪ ತಲೆಗೆ ಹೋಗಿದೆ ಅಂತ ಅನ್ಸುತ್ತೆ. ಒಳ್ಳೆ ಗುರು ಇದು. ಲೈಕ್ ಏನಂದರೆ ಇಂಡಿವಿಜುವಲಾಗಿ ಆಡೋಕ್ಕೆ ಬಂದಿದ್ದೀವಿ, ಗೆಲ್ಲಕ್ಕೆ ಬಂದಿದ್ದೀವಿ, ನಾವು ಗೆಲ್ಲಕ್ಕೆ ಏನು ಬೇಕು ಅದು ಮಾಡ್ತೀವಿ, ಅದು ಮಾಡಬೇಕು. ಸಂಬಂಧ ಹಿಂಬಂಧ ಅದು ಇದು ಬೇಜಾರಾಗುತ್ತೆ ಅಂದ್ಬಿಟ್ಟು ಮಾತಾಡ್ತಿದ್ರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ, ಅದು ಆಗ್ತದೆ. ಸೊ ಹಾಗಾಗಿ ಬೆಸ್ಟ್ ಅನ್ಸುತ್ತೆ ಮಂಜಣ್ಣ ರಿಯಾಕ್ಷನ್ಗಳು.
ನಿಮ್ಗೆ ಕಾಣಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಗೆ ಏನಾದ್ರು ತಂದ್ಕೊಡ್ಬೇಕಾ?
ಈ ಮಾತುಗಳು ಸ್ವಲ್ಪ ಬೇರೆ ಥರ ಅನ್ಸುತ್ತೆ. ಇವಾಗ ಇವ್ರು ಕಾಣಿಸ್ಕೋಬೇಕು ಅಂದರೆ ನಾನು ಹಿಂಗೆ ನಿಮ್ಗೇನೋ ತಂದ್ಕೊಡ್ಬೇಕು, ನಿಮ್ಗೇನಾದ್ರು ಒಂದು ಬೆನಿಫಿಟ್ ಯಾವ ರೀತಿ ಮಾಡ್ರೆ ಮಾತ್ರ ನಿಮ್ಗೆ ಕಾಣಿಸ್ಕೊಂಡಾಗಂತ ಮಂಜಣ್ಣ ಕೇಳಿರುವಂಥದ್ದು. ಬಟ್ ಮೋಕ್ಷ ಹೇಳಿದ್ದೇನಪ್ಪ ಅಂದರೆ ಕಾಣಿಸ್ಕೋತಿಲ್ಲ ಅಂತ. ಸೊ ಬಟ್ ಮಂಜಣ್ಣ ಕಾಣಿಸ್ಕೋತಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಅವರೇ ಹೈಲೈಟಾಗಿ ಕಾಣಿಸ್ತಿದ್ರು ಆ ಟೀಮಲ್ಲಿ, ಓಕೆನಾ. ಹಾಗಾಗಿ
ಅಂದ್ರೆ ನೀವು ಮನೇಲಿ ಕಾಣಿಸ್ಕೊಳ್ಳೋದು ಒಬ್ರಿಗೆ ತಗೊಳಕ್ ಕೊಟ್ಟಾಗ್ಲೇ ಕಾಣಿಸ್ಕೋತೀರಾ ಅಂತನಾ?
ಪಾಯಿಂಟ್ ಇದು. ಇವಾಗ ಮಂಜಣ್ಣ ಏನು ಹೇಳಿದ್ರು ಅದಕ್ಕೆ ಸರಿಯಾದ ಪಾಯಿಂಟ್ ಇದು. ಅಂದರೆ ನೀವೇನಾದ್ರು ಕಾಣಿಸ್ಕೊಳ್ಬೇಕು ಅನ್ನೋದಾದರೆ ಬರೀ ಯಾರು ಕೊಟ್ಟಾಗ ಮಾತ್ರ ಕಾಣಿಸ್ಕೋತೀನಿ ಅಂತನಾ, ಅವಾಗ ಮಾತ್ರ ನಾವು ಕಾಣಿಸ್ಕೊಡ್ತೀವಿ ಅಂತ ಹೇಳ್ತಿದ್ದೀರಾ ಆಗಿಲ್ಲ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. Nice point.
ನೀವ್ ಯಾರ್ ನನಗ್ ಜೋರಾಗಿ ವಾಯ್ಸ್ ರೈಸ್ ಮಾಡಕ್ಕೆ? ನೀವ್ ವಾಯ್ಸ್ ರೈಸ್ ಮಾಡಿದ್ರೆ ನಾನು ಮಾಡ್ತೀನಿ.
ನೀನು ಅಂದರೆ ನಿಮ್ಮ ಅಪ್ಪ ನನಗೆ ಇರುವಂಥದ್ದು ಎಲ್ಲರೂ ಇಲ್ಲಿ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಹತ್ರ ಬೇರೆ ಬರ್ತಾ ಇದೆ, ಇನ್ನು ಯಾರೂ ಸೈಲೆಂಟ್ ಆಗಂತೂ ಇರಲ್ಲ, ನಾವು ಸೈಲೆಂಟಾಗಿರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋ ಅವಶ್ಯಕತೆಯೂ ಇಲ್ಲ.
ಕಾರಣಗಳಿಗೆ ನಾಮಿನೇಷನ್ ನಾನು ಆಗಲ್ಲ.
ಆ್ಯಂಡ್ ಇದು ಒಂದು ಒಳ್ಳೆ ಪಾಯಿಂಟ್ ಗುರು. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಏನೋ ಸಿಲ್ಲಿ ರೀಸನ್ ನಾಮಿನೇಟ್ ಮಾಡ್ತಾರೆ. ಈಗ ನೀವೇ ಅರ್ಥ ಮಾಡ್ಕೊಳ್ಳಿ, ಇವಾಗ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು ಅಂತ ಸಿಚುವೇಶನ್ ಬರಬೇಕು ಅಥವಾ ಡೋರ್ ಹತ್ರ ಹೋಗಿ ತಗೊಂಡು ನಿಲ್ಲಿಸಬೇಕು ಅಂದರೆ ಕ್ಲಿಯರಾಗಿ ನಿಮಗೆ ಗೊತ್ತಿದೆ ಒಂದು ಸ್ಟ್ರಾಂಗ್ ಇರುವಂಥ ರೀಸನ್ಗಳು ಬೇಕು ಅಂತ. ಬಟ್ ಆ ರೀಸನ್ಗಳಿರುವಂಥ ಸ್ಪರ್ಧೆಗಳು ಕೊಡ್ತಾ ಇದ್ದಾರೆ ಅಂದರೆ ಯಾರೂ ಕೊಡೋದೇ ಇಲ್ಲ, ತುಂಬ ರೇರು. ಎಲ್ಲ ಓವರಾಲ್ ಆಗಿ ನೋಡ್ಕೊಡೋರು ತುಂಬ ಕಡಿಮೆ ಇದ್ದಾರೆ.
ನನ್ನ ಇಷ್ಟ, ನನ್ನ ನಾಮಿನೇಷನ್.
ನನ್ನಿಷ್ಟ ನನ್ನ ನಾಮಿನೇಷನ್ ಅಂತ ಹೇಳೋಕ್ಕಾಗಲ್ಲ, ಕಾರಣಗಳು ಚೆನ್ನಾಗಿದ್ರೇ ಜನಕ್ಕೆ ಇಷ್ಟ ಆಗೋದು. ಇದನ್ನು ಮೋಕ್ಷ ಅರ್ಥ ಮಾಡ್ಕೋಬೇಕಾಗತ್ತೆ.
ಓಕೆನಾ? ಆರಾಮಾಗಿದ್ದೀರಾ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಪಾಪ ಮಂಜಣ್ಣ ಒಳ್ಳೆ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಬೇರೆಯವ್ರ ಕಡೆಯಿಂದ ಕೂಡ ಕೂತ್ಕೊಂಡು ರಿಯಾಕ್ಷನ್ ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಕತೆ ಅಂತ. ಒಟ್ಟಿನಲ್ಲಿ ಕಾರಣಗಳು ಚೆನ್ನಾಗಿದ್ದಾಗ, ಅದು ಸರಿ ಇದ್ದಾಗ ಜನ ಕಡೆಯಿಂದ ಸಪೋರ್ಟ್ ಬರುತ್ತೆ ಅಂತ ನನಗನ್ಸುತ್ತೆ. ಇಲ್ಲಿ ಮಂಜಣ್ಣ ಅವ್ರ ಪಾಯಿಂಟ್ಗಳು ರೈಟ್ ಇದೆ, ಯಾಕಂದರೆ ಕಾಣಿಸ್ಕೊಂಡಿದ್ದಾರೆ ಈ ವಾರ. 2 ವಾರ ಕಂಪೇರ್ ಮಾಡಿಕೊಂಡ್ರೆ ಈ ವಾರ ಬೆಸ್ಟ್ ಇದೆ ಅವ್ರದ್ದು ಆ್ಯಕ್ಚುಲಿ ಹೇಳ್ಬೇಕಾದ್ರೆ, ಬರೀ 2 ದಿನದಲ್ಲೇ. ಸೊ ಹಿಂಗಿರ್ಬೇಕಾದ್ರೆ ಎಗೇನ್ ಅದೇ ಮಾತುಗಳು ಯಾಕೆ ಅಂತ ಗೊತ್ತಿಲ್ಲ. ಮೋಕ್ಷಿಗೆ ಆ ಥರ ಕಾಣಿಸ್ಕೊಂಡಿಲ್ವಾ ಗೊತ್ತಿಲ್ಲ, ಕಾದು ನೋಡಿ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.